ಇದು ಒಂದು ಕೆ ಜಿಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ನಂಗೆ ನಾನು ಸೇಲ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಎಂಟು ವರ್ಷದ ಮೆಣಸು ಒಳ್ಳೆ ಮುತ್ತು ಥರ ಇದೆ. ಇದು ಮೆಡಿಸಿನ್ಸ್ಗೆ ಸಹಿತ ಹೋಗುತ್ತೆ. ಇದು ಕಾಳುಮೆಣಸು ಕ್ಲೀನ್ ಮಾಡ್ತಕ್ಕಂಥ ಒಂದು ಮಿಷಿನ್ನು. ಇದು ಯಾವುದೇ ಕರೆಂಟ್ ಅವಶ್ಯಕತೆ ಇಲ್ಲ. ಕಾಳುಮೆಣಸು ಅಂತ ಒಂದೇ ಅಲ್ಲ, ಯಾವುದೇ ಗುಂಡಿಗಿರೋ ಕಾಳನ್ನ ನಾವು ಇದ್ರಲ್ಲಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ಸುಮಾರು ಒಂದು ಎಂಟುನೂರಿಂದ ಒಂಬೈನೂರು ಮೆಣಸನ್ನ ನಾನೀಗ ಆಲ್ರೆಡಿ ಹಬ್ಸಿದ್ದೀನಿ. ಮತ್ತು ಬಯಲ್ಸೀಮೆಲೂ ಸಹಿತ ಇದು ಉತ್ಕೃಷ್ಟವಾಗಿ ಬರುತ್ತೆ. ಅತ್ಯಂತ ಕಡಿಮೆ ಆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ನಾವು ಇದನ್ನು ಆರಾಮಾಗಿ ಬೆಳಿಬೋದು. ಇದೊಂದು ಕ್ರೀಪರ್ ಆದ ಪಣಿಯೂರ್ ಟು ಮತ್ತು ಪಣಿಯೂರ್ ಸೆವೆನು ನಮ್ಮ ಭಾಗಕ್ಕೆ ಸೂಟ್ ಆಗುತ್ತೆ. ಇದೇ ನಾನು ಕಂಡಿಡಿರ್ತಕ್ಕಂಥ ಒಂದು ಸರಳವಾದ ವಿಧಾನ. ಒಂದೇ ಒಂದು ಕಾಳು ವೇಸ್ಟ್ ಆಗಲ್ಲ. ಎರಡರಿಂದ ನಾಲ್ಕು ಕೆ ಜಿ ತನಕ ಪರ್ ಪ್ಲಾಂಟ್ ನಾವು ಈಲ್ಡ್ನ ತೆಗಿಬೋದು. ನಮ್ದು ಅಷ್ಟೇ ಈಲ್ಡ್ ಬರ್ತಾ ಇದೆ. ನಮ್ಮಲ್ಲಿ ಒಂದು ಮಿಷಿನ್ ಇದೆ, ಅದು ಗೊನೆಯಿಂದ ಕಾಳು ಸಪ್ರೇಟ್ ಮಾಡುತ್ತೆ. ಅದನ್ನ ಇದನ್ನ ಬಿಳಿ ಮೆಣಸು ಮಾಡಿ ನಾನು ಫಾರಿನ್ ಸಹಿತ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀನಿ. ಕಪ್ಪು ಮೆಣಸು keeping quality just two to three years. ಆದರೆ ಬಿಳಿ ಮೆಣಸನ್ನ ನಾವು ಹತ್ತು ವರ್ಷ ಇಟ್ಕೋಬೋದು. ಅಡಕೆ ಪ್ಲಸ್ ಮೆಣಸು, ತೆಂಗು ಪ್ಲಸ್ ಮೆಣಸು, ಈ ಥರ ಒಂದೇ ಗಿಡದಲ್ಲಿ ಅಧಿಕ ಆದಾಯನ ಗಳಿಸ್ಬೋದು. ಎರಡರಿಂದ ನಾಲ್ಕು ಕೆ ಜಿ ತನಕ ನಮಗೆ ಒಂದು ಗಿಡದಲ್ಲಿ ಡ್ರೈ ಮೆಣಸು ಸಿಗ್ತಾ ಇದೆ. ಇದು ಏಳು ಎಕರೆ ಭಾಗ. ಈ ಭಾಗದಲ್ಲಿ ನಾನು ನಾನ್ನೂರು ತೆಂಗು ಮತ್ತು ಒಂದೂವರೆ ಸಾವಿರ ಅಡಕೆ ಇದೆ. ಇಲ್ಲಿ ಎಲ್ಲ ಗಿಡಕ್ಕೂ ನಾನು ಮೆಣಸು ಹಾಕಬೇಕು ಅಂತ ಒಂದು ಪ್ರಯತ್ನದಲ್ಲಿ ಸುಮಾರು ಒಂದು ಎಂಟುನೂರಿಂದ ಒಂಬೈನೂರು ಮೆಣಸನ್ನ ನಾನೀಗ ಆಲ್ರೆಡಿ ಹಬ್ಸಿದ್ದೀನಿ. ಮೆಣಸು ಏನಂತಂದರೆ ಆ್ಯಕ್ಚುಲಿ ರೈತನಿಗೆ ಒಂದೇ ಒಂದು ಬೆಳೆ ಸಾಕಾಗಲ್ಲ. ತೆಂಗು ಬರಲಿದ್ರೆ ತೆಂಗು ಆ್ಯಕ್ಚುಲಿ ಮೇಲ್ಗಡೆ ಬೆಳೀತಾ ಇರುತ್ತೆ. ಅದರಲ್ಲಿ ಪಾರ್ಷಿಯಲ್ ಶೇಡಲ್ಲಿ ನಾವು ಮೆಣಸು ಬೆಳ್ಕೊಬೋದು. ಮಲ್ಟಿ ಕ್ರಾಪ್ ಆಗಿ ಇದು ವರ್ಕ್ ಆಗುತ್ತೆ. ಅಡಿಕೆನೂ ಸಹಿತ ಈಗ ಅಡಿಕೆನಲ್ಲಿ ಏನಾಗುತ್ತೆ, ನಮಗೆ ಸುಮಾರು ಕೆ ಎರಡರಿಂದ ಮೂರು ಕೆ ಜಿ ಆದಾಯ ಬಂತು ಅಂದರೆ ಒಂದೂವರೆ ಸಾವಿರ ರೂಪಾಯಿ ನಮಗೆ ಆದಾಯ ಬರುತ್ತೆ. ಈ ಸ್ಟೆಮ್ಮು ಅದಕ್ಕೆ ಎಕ್ಸ್ಟ್ರಾ ನಾವು ಮೆಣಸು ಅಡಿಕೆ ಬುಡಕ್ಕಾಗಲಿ ಅಥವಾ ತೆಂಗಿನ ಬುಡಕ್ಕಾಗಲಿ ಅಡಿಷನಲ್ ಇನ್ಕಮ್ ಆಗುತ್ತೆ. ಇದರಲ್ಲೂ ಕರೆಕ್ಟಾಗಿ ನಾವು ಮೇಂಟೈನ್ ಮಾಡ್ತು ಅಂತ ಅನ್ನೋದಾದರೆ ಎರಡರಿಂದ ಮೂರು ಕೆ ಜಿ ಮೆಣಸು ಬಂತು ಅಂತಂದರೆ ಇವತ್ತು ಆರುನೂರ ಎಪ್ಪತ್ತು ರೂಪಾಯಿ ರೇಟ್ ಇದೆ. ಆವರೇಜ್ ರೇಟು ಐನೂರು ರೂಪಾಯಿ ಇತ್ತು ಅಂತಂದ್ರೂ ನಮಗೆ ಎರಡು ಕೆ ಜಿ ಸಿಕ್ತು ಅಥವಾ ಮೂರು ಕೆ ಜಿ ಸಿಕ್ತು ಅಂತಂದರೆ ಒಂದೂವರೆ ಸಾವಿರ ರೂಪಾಯಿ ಪ್ಲಸ್ ಒಂದೂವರೆ ಸಾವಿರ ಪ್ಲಸ್ ಒಂದೂವರೆ ಸಾವಿರ ಮೂರು ಸಾವಿರ ರೂಪಾಯಿ ಆದಾಯ ಆಗುತ್ತೆ. ಇದಕ್ಕೆ ನಾವೇನು ಒಂದು ನಮಗೆ ತುಂಬ ಪ್ಲಸ್ ಪಾಯಿಂಟ್ಸ್ ಏನಂತಂದರೆ ಯಾವುದೇ ಕೆಲಸ ಇರಲ್ಲ. ಅಡಿಕೆ ಹಾರ್ವೆಸ್ಟಿಂಗು ಮುಗ್ದೋಗಿರುತ್ತೆ, ತೆಂಗಿಂದು ಆಲ್ಮೋಸ್ಟ್ ಕಟಾವಾಗಿರುತ್ತೆ, ರಾಗಿ ಕೊಯ್ಲು ಮುಗ್ದೋಗಿರುತ್ತೆ. ಈ ಸಮಯದಲ್ಲಿ ನಮಗೆ ಕಾಳುಮೆಣಸು ಹಾರ್ವೆಸ್ಟಿಂಗಿಗೆ ಬರುತ್ತೆ. ಸೊ ಹಾಗಾಗಿ ಆರಾಮಾಗಿ ನಾವು ಇದನ್ನು ಹಾಕ್ಬೋದು. ಮತ್ತು ಬಯಲ್ಸೀಮೆಲೂ ಸಹಿತ ಇದು ಉತ್ಕೃಷ್ಟವಾಗಿ ಬರುತ್ತೆ. ಮತ್ತು ಪಾರ್ಷಿಯಲ್ ಶೇಡ್ ಇದ್ರೂ ಸಾಕು. ಮತ್ತು ಬಿಸಿಲು, ದಕ್ಷಿಣ ದಿಕ್ಕಿನ ಬಿಸಿಲು ಸಹಿತ ಅವಾಯ್ಡ್ ಮಾಡುತ್ತೆ ಪೆಪ್ಪರು. ಅತ್ಯಂತ ಕಡಿಮೆ ಆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ನಾವು ಇದನ್ನು ಆರಾಮಾಗಿ ಬೆಳಿಬೋದು. ಇದೊಂದು ಕ್ರೀಪರ್. ಗಿಡದ ಬುಡಕ್ಕೆ ನಾವು ಇದನ್ನು ಹಾಕ್ತು ಅಂತ ಆದರೆ ಅದು ಆರಾಮಾಗಿ ಗಿಡನ ಕಚ್ಕೊಂಡು ಕಚ್ಕೊಂಡು ಅದನ್ನೇ ಬೇರ್ಗಳು ಬಿಟ್ಕೊಂಡು ಹಿಡ್ಕೊಂಡು ಹಿಡ್ಕೊಂಡು ಬೆಳೀತಾ ಹೋಗುತ್ತೆ. ಮಧ್ಯ ಮಧ್ಯ ಒಂದೊಂದು ಕಟ್ ಹಾಕಿದ್ರೆ ಸಾಕು. ಸ್ವಲ್ಪ ಅದಕ್ಕೆ ನೀರು ಮೇಂಟೈನ್ ಮಾಡಿ. ನಾನೇನು ಮಾಡ್ತೀನಿ, ಬುಡಕ್ಕೆ ಸ್ವಲ್ಪ ಬೇವಿನ ಹಿಂಡಿ ಮತ್ತು ಟ್ರೈಕೋಡರ್ಮನ ಗಿಡ ಪ್ಲಾಂಟ್ ಮಾಡಬೇಕಾದ್ರೆ ನಾವೇನು ಮಾಡಬೇಕು, ಒಳ್ಳೆ ಉತ್ಕೃಷ್ಟವಾದ ಪಣಿಯೂರ್ ಟು ಮತ್ತು ಪಣಿಯೂರ್ ಸೆವೆನು ನಮ್ಮ ಭಾಗಕ್ಕೆ ಸೂಟ್ ಆಗುತ್ತೆ. ಇದು ಬಿಸಿಲು ಮತ್ತು ಶೇಡು ಎರಡಲ್ಲೂ ಅಡ್ಜಸ್ಟ್ ಆಗಿ ಬಯಲುಸೀಮೆಗೆ ಸೂಕ್ತವಾದ ಪಣಿಯೂರ್ ಟು ಮತ್ತು ಪಣಿಯೂರ್ ಸೆವೆನ್ ಬಯಲುಸೀಮೆಗೆ ಸೂಕ್ತವಾದಂಥ ತಳಿ. ಇದು ಕರೆಕ್ಟಾಗಿ ನಾವು ಮೇಂಟೈನ್ ಮಾಡ್ತು ಅಂತಂದರೆ ಎರಡರಿಂದ ನಾಲ್ಕು ಕೆ ಜಿ ತನಕ ಪರ್ ಪ್ಲಾಂಟ್ ನಾವು ಈಲ್ಡ್ನ ತೆಗಿಬೋದು. ನಮ್ದು ಅಷ್ಟೇ ಈಲ್ಡ್ ಬರ್ತಾ ಇದೆ. ನಾನೇನು ಮಾಡ್ತೀನಿ, ಡಬಲಿಂಗ್ ಹೆಂಗೆ ಮಾಡ್ಕೊಳ್ತಾ ಇದ್ದೀನಿ ಅಂತಂದರೆ ಇದರಲ್ಲಿ ನಾವು ನೋಡ್ಬೋದು ಎರಡು ಥರ ಗ್ರೋತ್ ಇರುತ್ತೆ ಒಂದು ಮೆಣಸು ಬಳ್ಳಿನಲ್ಲಿ. ಇದು ವೆಜಿಟೇಟಿವ್ ಗ್ರೋತು, ಇದು ಕುಡಿ ಮುಂದಕ್ಕೆ ಹೋಗ್ತಾ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ರಿಪ್ರೊಡಕ್ಟಿವ್ ಗ್ರೋತು. ಈ ರಿಪ್ರೊಡಕ್ಟಿವ್ ಗ್ರೋತು ನಮಗೆ ನೆಕ್ಸ್ಟ್ ಕುಡಿ ಹೊಡೆದು ಇದರಲ್ಲಿ ಕಾಯಿನ ಬಿಡುತ್ತೆ. ಇದು ವೆಜಿಟೇಟಿವ್ ಗ್ರೋತು, ಇದು ನೆಕ್ಸ್ಟ್ ಗಿಡ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇದನ್ನಾರು ಕಟ್ ಮಾಡ್ಕೋಬೋದು. ನೀವು ಅಲ್ಲಿ ನೋಡ್ತಾ ಇರ್ಬೋದು, ತಲಗಡೆಯಿಂದ ಬಂದಿರೋ ವೈನ್ಸ್ ಆಗ್ಬೋದು, ಮತ್ತು ಮಧ್ಯಭಾಗದಲ್ಲಿರೋ ಬರ್ತಕ್ಕಂಥ ವೈನ್ಸ್ನ ನಾನೇನು ಮಾಡ್ತೀನಿ, ಚೆನ್ನಾಗಿ ಬಿಡ್ತಾ ಇರ್ತಕ್ಕಂಥ ಉತ್ಕೃಷ್ಟವಾದ ಈಲ್ಡ್ ಕೊಡ್ತಾ ಇರ್ತಕ್ಕಂಥ ಮೆಣಸು ಬಳ್ಳಿನ ನಾನು ಬೇಕು ಅಂತ ಬಳ್ಳಿನ ಬೆಳೆದಕ್ಕೆ ಬಿಟ್ಕೊಂಡಿರ್ತೀನಿ. ಬಿಟ್ಕೊಂಡು ಸುಮಾರು ಒಂದು ಮಾರು ಜಾಸ್ತಿ ಇರ್ತಕ್ಕಂಥ ಬಳ್ಳಿನ ಕಟ್ ಮಾಡಿ ಅದನ್ನು ಏನು ಮಾಡ್ತೀನಿ, ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡೋ ಥರ ನಾನು ಮಾಡ್ತೀನಿ. ಒಂದು ನಾಲ್ಕೈದು ಬಳ್ಳಿನ ಕಟ್ ಮಾಡಿಕೊಂಡು ಗುಂಡಿನ ಆಲ್ರೆಡಿ ಮುಂಚೆನೇ ತೆಗೆದಿಟ್ಕೊಂಡ್ಬಿಟ್ಟಿರ್ತೀನಿ. ಗುಂಡಿ ತೆಗೆದುಬಿಟ್ಟು ಅದಕ್ಕೆ ಟ್ರೈಕೋಡರ್ಮಾ ಬೇವಿನ ಹಾಕಿ ರೆಡಿ ಇಟ್ಟಿರ್ತೀನಿ. ಈ ಐದರಿಂದ ಆರು ನೋಡ್ನ ನಾನು ಬುಡಕ್ಕೆ ಕೊಟ್ಟು ರಿಂಗ್ ಮಾಡಿ ಕಾಯಿಲ್ ಮಾಡಿ ನಾಲ್ಕು ಬಳ್ಳಿನ ಒಂದಕ್ಕೆ ಹೂತ್ಬಿಟ್ಟು ನಾನು ಹಿಂಗೆ ಬಿಡ್ತೀನಿ. ಅವಾಗೇನಾಗುತ್ತೆ, ಒಂದು ವಿತೌಟ್ ಬ್ರೇಕ್ ಈ ಕುಡಿನೇ ಸಹಿತ ಮುಂದಕ್ಕೆ ಕಂಟಿನ್ಯೂ ಆಗುತ್ತೆ. ಮೂರು ವರ್ಷಕ್ಕೆ ನಮಗೆ ಈಲ್ಡ್ ಶುರುವಾಗುತ್ತೆ. ಈ ಥರ ನಾನು ನಮ್ಮಲ್ಲೇ ಸಿಗ್ತಕ್ಕಂಥ ಅತ್ಯಂತ ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಬಳ್ಳಿನ ಮಲ್ಟಿಪಲ್ ಮಾಡಿಕೊಂಡು ನನ್ನದೇ ಆದಂಥ ನೆಕ್ಸ್ಟು ಎಲ್ಲ ಗಿಡಗಳಿಗೂ ಇದನ್ನು ನಾನು ಎಸ್ಟಾಬ್ಲಿಷ್ ಮಾಡ್ಕೊತ ಹೋಗ್ತಾ ಇದ್ದೀನಿ. ನನಗೇನಾಗುತ್ತೆ, ಕರಿಮೆಣಸು ನಾನು ಯಾವ ಥರ ಮಾಡ್ತಾ ಇದ್ದೀನಿ, ಕೆಲವ್ರು ಏನು ಮಾಡ್ತಾರೆ, ಕರಿಮೆಣಸನ್ನ ಬೇಯಿಸ್ತಾರೆ. ಬೇಯಿಸಿದಾಗ ಏನಾಗುತ್ತೆ, ಅದರಲ್ಲಿರ್ತಕ್ಕಂಥ ಅರೋಮ ಹೋಗ್ಬಿಡುತ್ತೆ. ನಾನೇನು ಮಾಡ್ತಾ ಇದ್ದೀನಿ ಅಂತಂದರೆ, ಒಂದು ನಮ್ಮಲ್ಲಿ ಒಂದು ಮಿಷಿನ್ ಇದೆ, ಅದು ಗೊನೆಯಿಂದ ಕಾಳು ಸಪ್ರೇಟ್ ಮಾಡುತ್ತೆ. ಮತ್ತು ಕೀಳಕ್ಕೂ ಅಂತ ನಾನೇನು ಮಾಡಿದ್ದೀನಿ, ಕೀಳಬೇಕಾದ್ರೆ ತುಂಬ ಪೋಲಾಗುತ್ತೆ. ನಾನೇನು ಮಾಡಿದ್ದೀನಿ, ಒಂದು ಸರಳವಾದ ಅತ್ಯಂತ ಸರಳವಾದ ವಿಧಾನ ನಾನು ಕಂಡುಹಿಡ್ಕೊಂಡಿದ್ದೀನಿ. ಇದು ಒಂದು ವೇಸ್ಟ್ ಪೈಪು, ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಒಂದು ಪಿ ವಿ ಸಿ ಪೈಪ್ನ ನಾನು ತೊಗೊಂಡಿದ್ದೀನಿ. ಪಿ ವಿ ಸಿ ಪೈಪ್ನ ತೊಗೊಂಡು ಇದನ್ನು ಆ್ಯಕ್ಚುಲಿ ನಾವು ಮಾವಿನಕಾಯಿನ ಕೀಳೋದಕ್ಕೂ ಸಹಿತ ಬಳಸ್ಬೋದು. ಜೊತೆಗೆ ಒಂದು ವೇಸ್ಟ್ ಲೇಡೀಸ್ ಸೀರೆ ಮತ್ತು ಅಥವಾ ವೇಲ್ನ ನಾನು ಇದನ್ನು ಕಟ್ಕೊಂಡಿದ್ದೀನಿ. ಇದನ್ನು ನಾನು ಇಲ್ಲಿಗೊಂದು ತಂತಿ ಕಟ್ಕೊಂಡು ಇಲ್ಲಿಂದ ನಾವು ಮೆಣಸು ಕೀಳ್ಬೇಕಾದ್ರೆ ಮೇಲೆ ಹತ್ತಿ ಮೆಣಸು ಕಿತ್ತು ಇದ್ರೊಳಗಡೆ ಹಾಕಿದ್ರೆ ಸರಾಗವಾಗಿ ಅದು ಇದ್ರೊಳಗಡೆ ಬಂದ್ಬಿಡುತ್ತೆ. ಒಂದೇ ಒಂದು ಕಾಳು ಸಹಿತ ಪೋಲಾಗಲ್ಲ. ಇದೇ ನಾನು ಕಂಡಿಡಿರ್ತಕ್ಕಂಥ ಒಂದು ಸರಳವಾದ ವಿಧಾನ. ಒಂದೇ ಒಂದು ಕಾಳು ವೇಸ್ಟ್ ಆಗಲ್ಲ. ಈ ರೀತಿ ನಾನು ಹಾರ್ವೆಸ್ಟ್ ಮಾಡಿಕೊಂಡು ನಮ್ಮಲ್ಲಿ ಒಂದು ಮಿಷಿನ್ ಇದೆ, ಆ ಮಿಷಿನ್ ತೊಗೊಂಡೋಗಿ ಕಾಳು ಮೆಣಸಿನಿಂದ ಗೊನೆ ಸಪ್ರೇಟ್ ಮಾಡುತ್ತೆ. ಆ ಗೊನೆ ಸಪ್ರೇಟ್ ಮಾಡಿಕೊಂಡು ಆ ಮಿಷಿನ್ನಿಂದ ನಾನೇನು ಮಾಡ್ತೀನಿ, ನೆಕ್ಸ್ಟು ಒಂದು ಪ್ಲಾಸ್ಟಿಕ್ ಕಪ್ಪು ಟಾರ್ಪಾಲ್ನ ತಲಗಡೆ ಹಾಸ್ತೀನಿ. ಹಾಸ್ಬಿಟ್ಟು ಅದ್ರ ಮೇಲೆ ಗೊನೆಯಿಂದ ಕಾಳು ಸಪ್ರೇಟ್ ಮಾಡಿರ್ತಕ್ಕಂಥ ಮೆಣಸನ್ನ ಪೂರ್ತಿ ಅದ್ರ ಮೇಲೆ ಹರಡಿ ಶೇಡ್ ಬ್ಲ್ಯಾಕ್ ಟಾರ್ಪಾಲ್ ಅದ್ರ ಮೇಲೆ ಶೇಡ್ ನೆಟ್ ಹಾಕ್ತೀನಿ. Seventy five percent shade net ಹಾಕಿ ಅದ್ರ ಮೇಲೆ ಕಾಳು ಹಾಕಿ ಅದ್ರ ಮೇಲೆ one twenty P P M plastic cover ಹಾಕಿ ತೊಂಬ ಒಂಬತ್ತು ಗಂಟೆ ಬಿಸಿಲಿಗೆ ಹಾಕಿ ಸಂಜೆ ಐದು ಗಂಟೆ ಹೊತ್ತಿಗೆ ನಮ್ಗೆ ಅದು ಫುಲ್ ಕಂಪ್ ಸಂಪೂರ್ಣವಾಗಿ ಕಪ್ಪು ಮೆಣಸಾಗೋಗಿರುತ್ತೆ. ಅದನ್ನು ಮತ್ತೆ ಫುಲ್ ಡ್ರೈ ಆಗೋಕ್ಕೋಸ್ಕರ ಮೂರು ದಿವಸ ನಾನು ಒಣಗಿಸಿ ಅದನ್ನು ಪೂರ್ತಿ ಕಪ್ಪಾಗೋ ಥರ ಡ್ರೈ ಆಗೋ ಥರ ಒಂದು ತರ್ಟಿ ತ್ರೀ ಪರ್ಸೆಂಟ್ ಮಾಯಿಶ್ಚರ್ ಅದ್ರಲ್ಲಿರಬೇಕು, ಆ ಥರ ಡ್ರೈ ಮಾಡಿ ನಮ್ದು ಇನ್ನೊಂದು ಸರ್ಕಲ್ಲಿ ಗ್ರಾವಿಟಿ ಮೂಲಕ ಕ್ಲೀನ್ ಆಗಿರ್ತಕ್ಕಂಥ ಒಂದು ಮಿಷಿನ್ ಸಹಿತ ನಾವು ಇಟ್ಕೊಂಡಿದ್ದೀವಿ. ಅದ್ರ ಮೂಲಕ ಹಾಕಿದ್ರೆ ಕ್ಲೀನಾಗಿ ಒಳ್ಳೆ ಉತ್ಕೃಷ್ಟವಾದ ಮೆಣಸನ್ನ ನಾನು ಸೇಲ್ ಮಾಡ್ತಾ ಇದ್ದೀನಿ. ಮತ್ತು ನಮ್ಮಲ್ಲಿ ಆರುನೂರು ರೂಪಾಯಿಗೆ ನಾನು ಅದನ್ನು ಪರ್ ಕೆ ಜಿ, ಈಗ ಆರುನೂರಿಂದ ಏಳ್ನೂರು ರೂಪಾಯಿ ತನಕ ಕೆ ಜಿ ಥರ ನಂಗೆ ಲೋಕಲ್ ಮಾರ್ಕೆಟು ನಮ್ಮ ಸುತ್ತ ಒಂದು ಸಲ ನಮ್ಮ ಕಾಳು ಮೆಣಸು ತೊಗೊಂಡವರು ಮತ್ತೆ ಮತ್ತೆ ನಮ್ಮ ಹತ್ರನೇ ಬರ್ತಾರೆ. ಅಷ್ಟು ಒಳ್ಳೆ ಕ್ವಾಲಿಟಿ ಮೆಣಸನ್ನ ನಾನು ಸೇಲ್ ಮಾಡ್ತಾ ಇದ್ದೀನಿ. ಮತ್ತು ನಾನು ಇನ್ನೊಂದೇನು ಮಾಡ್ತಾ ಇದ್ದೀನಿ, ಇದನ್ನು ಬಿಳಿ ಮೆಣಸು ಮಾಡಿ ನಾನು ಫಾರಿನ್ ಸಹಿತ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀನಿ. ಬಿಳಿ ಮೆಣಸು ಹೇಗೆ ಹೇಗೆ ಮಾಡ್ಬೋದು ಮತ್ತು ಕೀಪಿಂಗ್ ಕ್ವಾಲಿಟಿ ಏನಂತಂದರೆ, ಕರಿ ಮೆಣಸಲ್ಲಿ ಏನಾಗುತ್ತೆ, ಮೇಲ್ಗಡೆ ಔಟರ್ ಲೇಯರ್ ಕಪ್ಪು ಲೇಯರ್ ಇರೋದ್ರಿಂದ ಮಳೆಗಾಲದಲ್ಲಿ ಅದು ಹ್ಯೂಮಿ ಹ್ಯುಮಿಡಿಟಿ ಅಟ್ ಅದು ತೇವಾಂಶ ಜಾಸ್ತಿ ಆಗಿ ಅದರಲ್ಲಿ ಫಂಗಸ್ ಬರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಕಪ್ಪು ಮೆಣಸು keeping quality just two to three years. ಆದರೆ ಬಿಳಿ ಮೆಣಸನ್ನ ನಾವು ಹತ್ತು ವರ್ಷ ಇಟ್ಕೋಬೋದು. ಮತ್ತು ಯುನಾನಿ ಮೆಡಿಷನ್ ಸಹಿತ ಇದು ಯೂಸ್ ಆಗುತ್ತೆ, ಮೆಡಿಷನ್ಸ್ ಪರ್ಪಸ್ಸಿಗೋಸ್ಕರ ಹೋಗುತ್ತೆ. ನಾವೇನು ಮಾಡ್ತೀವಿ, ಗೊನೆನ ಕಿತ್ತಾದ್ಮೇಲೆ ಬಲ್ತಿರ್ತಕ್ಕಂಥ ಕಾಳನ್ನ ಕಿತ್ಬಿಟ್ಟು ಅದರಲ್ಲಿ ನಾವು ನೀರಲ್ಲಿ ನೆನೆಸ್ತೀವಿ. ನೀರಲ್ಲಿ ನೆನೆಸಿದಾಗ ಜೆಳ್ಳು ಕಾಳುಗಳು ತೇಲ್ತವೆ. ಅದನ್ನು ತೆಗೆದು ಸಪರೇಟ್ ಮಾಡಿ ಒಂದು ಡ್ರಮ್ಮಲ್ಲಿ ನಾವು ಆ ಮೆಣಸನ್ನ ಇಡ್ತೀವಿ. ಪ್ಲಾಸ್ಟಿಕ್ ಒಂದು ಸೊಳ್ಳೆ ಪರದೆ ಕಟ್ಟಿರ್ತೀವಿ, ಕೆಳಗಡೆ ಒಂದು ಕಂಟ್ರೋಲರ್ ಇಟ್ಟು ದಿವಸ ನೀರನ್ನ ಚೇಂಜ್ ಮಾಡ್ತೀವಿ, ಅದು ಫರ್ಮೆಂಟ್ ಆಗಿ ವಾಸನೆ ಬರಬಾರ್ದು ಅಂತ. ಡೈಲಿ ಇಪ್ಪತ್ತು ದಿವಸ ಕಂಟಿನ್ಯೂಸ್ ನೀರು ಚೇಂಜ್ ಮಾಡಿ ಇಪ್ಪತ್ತೊಂದನೇ ದಿವಸ ನಾವು ಒಂದು ಮಿಷಿನ್ ಇದೆ, ಆ ಮಿಷಿನ್ಗೆ ಹಾಕಿದ್ರೆ ಔಟರ್ ಪಲ್ಪ್ನ ಅದು ಪೂರ್ತಿ ತೆಗೆಯುತ್ತೆ. ಆ ಮಿಷಿನ್ ತೆಗೆದಾದ್ಮೇಲೆ ಕ್ಲೀನಾಗಿ ನೀರಲ್ಲಿ ವಾಶ್ ಮಾಡಿ ನಾವು ಬಿಳಿ ಮೆಣಸನ್ನ ನಾವು ತಯಾರು ಮಾಡ್ತೀವಿ. ನೀವು ನೋಡ್ತಾ ಇರ್ಬೋದು, ಇದು ಒಳ್ಳೆ ಮುತ್ತು ಥರ ಇದೆ. ಇದು ಒಂದು ಕೆ ಜಿಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ನಂಗೆ ನಾನು ಸೇಲ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬ ಇದು ಹತ್ತು ವರ್ಷ ಎಂಟು ವರ್ಷದ ಮೆಣಸು ಒಳ್ಳೆ ಮುತ್ತು ಥರ ಇದೆ. ಇದು ಮೆಡಿಸಿನ್ಸ್ಗೆ ಸಹಿತ ಹೋಗುತ್ತೆ. ಈ ಥರ ನಾವು ಒಂದು ಒಂದು ಗಿಡದಲ್ಲಿ ಬರೀ ತೆಂಗು ಮತ್ತು ಅಡಕೆ ಜೊತೆಗೆ ನಾವು ಕಾಳು ಮೆಣಸುಗಳು ಹಾಕೋಬೋದು. ಮತ್ತು ಇದನ್ನು ತೆಂಗು ಅಡಕೆಗಲ್ದಲ್ಲೇ ಸುತ್ತ ಇರತಕ್ಕಂಥ ತೇಗಕ್ಕೆ ಹಾಕ್ಬೋದು, ಸಿಲ್ವರ್ಗೆ ಹಾಕ್ಬೋದು, ಯಾವುದೇ ನಿಮ್ಮ ಟಿಂಬರ್ ಗಿಡಗಳಿಗೆ ಅದನ್ನು ಹಾಕಿ ತಮ್ಮ ಆದಾಯನ ಅಧಿಕ ಮಾಡ್ಕೋಬೋದು. ಮತ್ತು ನಿಮಗಿದು ಒಳ್ಳೆ ಮೆಡಿ ಸ್ಪೈಸ್ ಆಗೋದ್ರಿಂದ ಇದಕ್ಕೆ ಯಾವತ್ತೂ ಡಿಮ್ಯಾಂಡ್ ಕಡಿಮೆ ಆಗಲ್ಲ. ಮತ್ತು ನಾವು ಒಂದೇ ಕ್ರಾಪಿಗೆ ಫಿಕ್ಸ್ ಆಗದಲ್ಲೇ ಮಲ್ಟಿ ಕ್ರಾಪ್ ಮಾಡ್ಕೋಬೋದು. ಶೇಡು ಆದಷ್ಟು ನಮಗೆ ಬಿಸಿಲು ಇರ್ತಕ್ಕಂಥ, ನೆರಳಿರ್ತಕ್ಕಂಥ, ಮತ್ತು ಓವರ್ ಬಿಸಿಲು ಸಹಿತ ಅವಾಯ್ಡ್ ಆಗುತ್ತೆ. ಮತ್ತು ಎಲೆ ಸಹಿತ ಉದುರಿ ಇದು ಒಳ್ಳೆ ಗೊಬ್ಬರ ಆಗುತ್ತೆ. ಮತ್ತು ಅಶ್ ಅಂತ ಏನು ಮೇಂಟೆನೆನ್ಸ್ ಖರ್ಚು ಬರಲ್ಲ. ನಮ್ಮಲ್ಲಿ ಏನಾಗುತ್ತೆ, ಬಯಲುಸೀಮೆಯಲ್ಲಿ ತುಂಬ ಮಳೆ ಜಾಸ್ತಿ ಇಲ್ದಲೇ ಇರೋದ್ರಿಂದ ಇದಕ್ಕೆ ಅಂಥ ರೋಗಗಳು ಕಡಿಮೆ. ನಾವು ಇದಕ್ಕೊಂದು ಬೋರ್ಡೋ ಸ್ಪ್ರೇ ಕೊಡ್ತೀವಿ. ಮತ್ತು A M C A M C ಏನು ಮಾಡ್ತೀವಿ ಅಂತಂದರೆ, ಎ ಎಮ್ ಸಿ ಮತ್ತು ಟ್ರೈಕೋಡರ್ಮನ ಒಂದೊಂದು ಕೆ ಜಿ ತೊಗೊಂಡು ಒಂದು ಇಪ್ಪತ್ತು ಕೆ ಜಿ ಸಗಣಿ ತೊಗೊಂಡು ಅದರಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ಬೆಲ್ಲ ಹಾಕಿ ಒಂದು ಒಂದು ತ್ರೀ ತ್ರೀ ಡೇಸ್ ಆದಮೇಲೆ ಅಥವಾ ತ್ರೀ ಟು ಸೆವೆನ್ ಡೇಸ್ ಒಳಗಡೆ ಒಂದೊಂದು ಲೀಟ್ರ್ ಅಥವಾ ಎರಡು ಲೀಟ್ರ್ ಪ್ರತಿಯೊಂದು ಬುಡಕ್ಕೆ ನಾವು ಡ್ರಂಚ್ ಮಾಡ್ತೀವಿ. ಈ ಥರ ಮಾಡೋದ್ರಿಂದ ಗಿಡ ತುಂಬ ಹೆಲ್ತಿಯಾಗಿ ಅದು ಎ ಎಮ್ ಸಿ ಏನು ಕೆಲಸ ಮಾಡುತ್ತೆ ಅಂತಂದರೆ, ಏನು ಅಲ್ಲಿ ಆರ್ಗ್ಯಾನಿಕ್ ಆಗಿ ಅವೈಲೇಬಲ್ ಆಗಿರ್ತಕ್ಕಂಥ ಎನ್ ಪಿ ಕೆನ ಅದು ಹೇಳೋದು ಹ್ಯೂಮ ಪ್ರತಿಯೊಂದು ಗಿಡಗಳಿಗೂ ಕೊಡುತ್ತೆ. ಹಾಗಾಗಿ ತುಂಬ ಅದಕ್ಕೆ ಅವಲ್ ಅವಶ್ಯಕತೆ ಇರತಕ್ಕಂಥ ಪೋಷಕಾಂಶಗಳನ್ನು ಒದಗುತ್ತೆ. ಮತ್ತು ನಾವು ಜೀವಾಮೃತ ಮತ್ತು ಎರೆಜಲನ ಡ್ರಿಪ್ ಮೂಲಕ ಈ ಬಳ್ಳಿಗಳಿಗೆ ಕೊಡ್ತೀವಿ. ಸೊ ಹಾಗಾಗಿ ಅಂತ ಏನು ಮೇಂಟೆನೆನ್ಸ್ ಬರಲ್ಲ. ಮತ್ತು ಬುಡದಲ್ಲಿ ನಾವು ಆದಷ್ಟು ಅದು ಫಂಗಸ್ ಅಟ್ಯಾಕ್ ಆಗ್ದಂಗೆ ಒಂದು ಅರ್ಧ ಅಡಿ ಕ್ಲೀನ್ ಆಗಲೂ ಯಾವಾಗ ನಾವು ಇಟ್ಕೊಂಡಿರ್ತೀವಿ. ಆ ರೀತಿಯಿಂದ ನಮಗೆ ರೋಗಗಳು ಸಹಿತ ಕಡಿಮೆ ಇದೆ ಬಯಲ್ಸೀಮೆಯಲ್ಲಿ. ಮತ್ತು ಎಲ್ಲ ರೈತರು ಮೆಣಸು ಬೆಳೆ ಬೆಳೆಯೋದ್ರಿಂದ ಅಡಕೆ ಪ್ಲಸ್ ಮೆಣಸು, ತೆಂಗು ಪ್ಲಸ್ ಮೆಣಸು, ಈ ಥರ ಒಂದೇ ಗಿಡದಲ್ಲಿ ಅಧಿಕ ಆದಾಯನ ಗಳಿಸ್ಬೋದು. ಆರಾಮಾಗಿ ನಾವು ಮೆಣಸು ಬೆಳೆನ ಬೆಳಿಬೋದು. ಮೆಣಸಿಗೆ ಆದಷ್ಟು ಡ್ರಂಚಿಂಗ್ ಇರಬೇಕು, ಹೇರಳವಾದ ನೀರು ಅವಶ್ಯಕತೆ ಇಲ್ಲ. ಮತ್ತು ಹೂವಾದಾಗ ಮಾತ್ರ ಮೇಲ್ಗಡೆಯಿಂದ ಒಂಚೂರು ಮಳೆ ಅಕಸ್ಮಾತ್ ಬರ್ದೇ ಇದ್ದರೆ ಒಂದು ಸ್ಪ್ರೇ ಅಥವಾ ಏನಾದರೂ ಕೊಡಬೇಕಾಗತ್ತೆ, ಸ್ಪ್ರಿಂಕ್ಲರ್ ಅವಶ್ಯಕತೆ ಬರುತ್ತೆ. ಬಾಕಿ ಅಂತೆ ಅಂತ ಏನು ಮಾಮೂಲಿ ಅಡಕೆ ಕೊಡೋ ಅಂಥ ನೀರೇ ಸಾಕಾಗುತ್ತೆ, ಅದಕ್ಕೆ ತುಂಬ ನೀರೇನು ಅವಶ್ಯಕತೆ ಇರಲ್ಲ. ಆದರೆ ನೀರು ನಿಂತ್ಕೊಳ್ತಕ್ಕಂಥ ಪ್ರದೇಶದಲ್ಲಿ ಮೆಣಸು ಸೂಕ್ತ ಸೂಕ್ತವಾದಲ್ಲ, ಯಾಕೆಂದರೆ ಕೊಳ್ತೋಗ್ಬಿಡುತ್ತೆ ಬಳ್ಳಿ. ಸೊ ಹಾಗಾಗಿ ಏರ್ ದಿಬ್ಬ ಮಣಿಗಳಲ್ಲಿ ಬೆಳೆಯೋದು ಒಳ್ಳೆಯದು. ನೀರು ನಿಂತಕ್ಕಿರ್ತಕ್ಕಂಥ ಸ್ಥಳದ ಸ್ಥಳದಲ್ಲಿ ಮೆಣಸು ಅಷ್ಟು ಸಸ್ಟೈನಾಗಿ ನಿಲ್ಲಲ್ಲ, ಇದ್ರೂ ರೋಗಗಳು ಜಾಸ್ತಿ ಆಗುತ್ತೆ, ವಿಲ್ಟ್ ಬಂದು ಬೇಗ ಹೊಟ್ಟೋಗ್ಬಿಡುತ್ತೆ. ಸೊ ನೀರು ನಿಲ್ದಲೇ ಇರತಕ್ಕಂಥ ಎತ್ತರ ಪ್ರದೇಶಗಳಲ್ಲಿ, ತೋಟಗಳಲ್ಲಿ ಆರಾಮಾಗಿ ಮೆಣಸನ್ನ ಬೆಳಿಬೋದು. ಒಂದು ಎಂಟುನೂರು ಗಿಡ ಮೆಣಸಿದೆ, ಬೇರೆ ಬೇರೆ ಸ್ಟೇಜಲ್ಲಿದೆ. ನಾನು ಡಬಲ್ ಡಬಲ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎರಡರಿಂದ ನಾಲ್ಕು ಕೆ ಜಿ ತನಕ ನಮಗೆ ಒಂದು ಗಿಡದಲ್ಲಿ ಡ್ರೈ ಮೆಣಸು ಸಿಗ್ತಾ ಇದೆ. ಸೊ ನಮಗೆ ಅಂಥ ಖರ್ಚು ಅಂತ ಏನಂದ್ರೆ ಅಂದರೆ ಪ್ರತಿ ವರ್ಷ ನಾವು ಅದಕ್ಕೊಂದು ಬುಡಕ್ಕೆ ಮಾಮೂಲಿ ಏನು ಅಡಿಕೆ ಗಿಡಕ್ಕೆ ಕೊಡ್ತೀವಿ, ಸ್ವಲ್ಪ ಪ್ಲಸ್ ಒಂದು ತಟ್ಟಿ ಗೊಬ್ಬರ ಎಕ್ಸ್ಟ್ರಾ ಕೊಡ್ತೀವಿ. ಪ್ಲಸ್ ನಮಗೆ ಬಳ್ಳಿ ಕಟ್ಟೋದಕ್ಕೆ ಯಾವಾಗಾರು ಎಮರ್ಜೆನ್ಸಿ ಬಳ್ಳಿ ಜಾರಿದ್ರೆ ಬಳ್ಳಿ ಕಟ್ಟೋದಕ್ಕೆ ಅಂತ ಏನು ಆಮೇಲೆ ಆಮೇಲೆ ಬಳ್ಳಿ ಏನು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಬಳ್ಳಿ ಕಟ್ಟೋಕ್ಕೆ ಖರ್ಚು ಬರುತ್ತೆ ಬಿಟ್ಟರೆ ಆಮೇಲೆ ಅಂತ ಬಳ್ಳಿ ಕಟ್ಟೋ ಖರ್ಚು ಏನು ಬರಲ್ಲ. ಹಾರ್ವೆಸ್ಟಿಂಗು ಅಂದರೆ ಗಿಡ ಬ ಕಾಯಿ ಕುಯ್ದು ಪ್ರೊಸೆಸಿಂಗ್ ಮಾಡೋದಕ್ಕೆ ಒಂದು fifty rupees per K G ಬರುತ್ತೆ ಅಂತ ಅಂದ್ಕೊಂಡ್ರು, totally hundred rupees per K G ಬಂದ್ರೂ ನಿಮಗೆ ಪ್ಲಸ್ ಇವತ್ತಿನ ರೇಟ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಪ್ಲಸ್ ಆಗುತ್ತೆ. ಅಂದರೆ ಇವತ್ತಿನ ರೇಟ್ ಏಳ್ನೂರು ರೂಪಾಯಿ ಇದೆ. ಇವತ್ತು ನಮಗೆ ಖರ್ಚು ನೂರು ರೂಪಾಯಿ ಬಂತು ಅಂತಂದ್ರು ಆರುನೂರು ರೂಪಾಯಿ ಒಂದು ಕೆ ಜಿಗೆ, ಅಂದರೆ ಒಂದು ಗಿಡಕ್ಕೆ ಎರಡು ಕೆ ಜಿ ಅಥವಾ ಎರಡು ಕೆ ಜಿ ಬಂತು ಆವರೇಜ್ ಈಲ್ಡು ಅಂತಂದ್ರೂ ಸಾವಿರದ ಇನ್ನೂರು ರೂಪಾಯಿ ಆದಾಯ ಅಂತಂದರೆ ಇನ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಸಾವಿರ ರೂಪಾಯಿ ನಮ್ಮ ಜೋಬಿಗೆ ಉಳಿಯುತ್ತೆ ಈ ಮೆಣಸು ಬೆಳೆ ಬೆಳೆಯೋದ್ರಿಂದ. ಮತ್ತು ನಾಟಿ ಮಾಡ್ತಕ್ಕಂಥ ನರ್ಸರಿ ಯಾವುದೇ ಡಿಸೀಸ್ ಇರಬಾರ್ದು ಅಂಥ ಬಳ್ಳಿಗಳನ್ನು ಸೆಲೆಕ್ಟ್ ಮಾಡಿ ಒಳ್ಳೆ ತಳಿಗಳನ್ನು ತಂದು ಹಾಕಿದ್ರೆ ಖಂಡಿತ ಅದು ಒಳ್ಳೆ ಉತ್ಕೃಷ್ಟವಾದ ಬೆಳೆ ಮತ್ತು ಈಲ್ಡು ಆ ಮೆಣಸು ಬೆಳೆನಲ್ಲಿ ನಾವು ನಿರೀಕ್ಷಣೆ ಮಾಡ್ಬೋದು. ಈ ಇದನ್ನು ರೈತರು ಫಾಲೋ ಮಾಡಿದ್ರೆ ಮೆಣಸು ಕ್ರಾಪು ಖಂಡಿತ ಕೈ ಹಿಡಿಯುತ್ತೆ. ಆಗುತ್ತೆ. ಎಸ್ಪೆಷಲಿ ಅಡಕೆಗೆ ಪಶ್ಚಿಮ ಅಂದರೆ ದಕ್ಷಿಣ ದಿಕ್ಕಿನ ಪಶ್ಚಿಮ ದಿಕ್ಕಿನ ಬಿಸಿಲು ಹೊಡೆದ್ಬಿಟ್ಟು ಫುಲ್ ಬೆನ್ನೆಲ್ಲ ಸೀದ್ಬಿಡುತ್ತೆ. ನಾವು ಅದಕ್ಕೆ ಫಸ್ಟ್ ಪೂರ್ವ ದಿಕ್ಕಿನಲ್ಲಿ ಹಾಕ್ಕೊಂಡು ಬಳ್ಳಿ ಬೆಳೀತಾ ಬೆಳೀತಾ ಪಶ್ಚಿಮ ದಿಕ್ಕಿಗೆ ತಿರುಗಿಸ್ಬಿಟ್ಟು ಬೀಳಿಸ್ಬಿಟ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪಶ್ಚಿಮ ದಿಕ್ಕಿನ ಬಿಸಿಲು ಪೂರ್ತಿ ಅಡಕೆ ಗಿಡಕ್ಕೆ ಒಂಚೂರು ಬೀಳ್ತಾ ಇಲ್ಲ, ಪೂರ್ತಿ ಎಂಟೈರ್ ಬಳ್ಳಿ ಕವರ್ ಆಗಿದೆ. ಸೊ ಬೆನ್ನಲ್ಲಿ ಸುಡ್ತಕ್ಕಂಥದ್ದು ಅಡಕೆನಲ್ಲಿ ಸಹಿತ ಈ ಮೆಣಸು ಅವಾಯ್ಡ್ ಆಗುತ್ತೆ. ಈ ನಿಟ್ಟಿನಲ್ಲಿ ಸಹಿತ ಮೆಣಸು ನಮಗೆ ಉಪಯೋಗಕಾರಿ. ಆ್ಯಕ್ಚುಲಿ ನಾನು ಮಾರ್ಕೆಟಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ಇದು ಪೌಡ್ರ್ ಮಾಡಿ ಸಹಿತ ನಾನು ಸೇಲ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಮತ್ತು ವೇಸ್ಟ್ ಆದಂಥ ಕಾಳು ಮೆಣಸು ಸಹಿತ ಅದು ಅದು ಸಹಿತ ಪಾನಿಪುರಿಯವರು ಪಾನಿಪುರಿಯವರು ಯೂಸ್ ಮಾಡ್ತಾರೆ. ಆಮೇಲೆ ಉತ್ಕು ಮೆಣಸು ಚೆನ್ನಾಗಿತ್ತು, ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡ್ತು ಅಂತಂದರೆ ಯಾವುದೇ ಕಾರಣಕ್ಕೂ ನಮ್ಮ ಲೋಕಲಲ್ಲೇ ಸಹಿತ ನಾನು ಏಳ್ನೂರು ರೂಪಾಯಿ ನನಗೆ ಆರಾಮಾಗಿ ಯಾರು ಬೇಕಿದ್ರೂ ತೊಗೊಂಡು ಹೋಗ್ತಾರೆ. ಮಾರ್ಕೆಟ್ಗೆ ನಂಥ ಸಮಸ್ಯೆ ಇಲ್ಲ. Sakleshpur, A P M C, ಕ್ಯಾಂಪ್ಕೋಗಳು ಈ ಥರದ ಎಲ್ಲ ಕಡೆಯೂ ನಮಗೆ ಮಾರ್ಕೆಟ್ ಲಭ್ಯತೆ ಇದೆ. ಆರಾಮಾಗಿ ಮೆಣಸು ಮಾರೋದ್ರಿಂದ ಅಂತ ಖಂಡಿತ ಕಷ್ಟ ಆಗಲ್ಲ, ಎಲ್ಲ ಕಡೆ ಮಾರ್ಕೆಟು ಖಂಡಿತ ಲಭ್ಯ ಇದೆ. ಆದಷ್ಟು ವಿಲ್ಟ್ಗಳು ಕಮ್ಮಿ, ಅಂದರೆ ನೀರನ್ನ ನಿಂತ್ಕೊಳ್ದಂಗೆ ನಾವು ನೋಡ್ಕೊಂಡ್ರೆ, ಮತ್ತು ಆದಷ್ಟು ಸಾವಯವ ಪೋಷಕಾಂಶಗಳನ್ನು ಅದಕ್ಕೆ ಕೊಟ್ಟರೆ, ಟ್ರೈಕೋಡರ್ಮ, ಬೇವಿನ ಹಿಂಡಿ, ಎ ಎಮ್ ಸಿ ಈ ಥರ ಪೂರಕವಾದ ಅಂಶಗಳನ್ನು ಕೊಟ್ಟು, ಮತ್ತು ಅದು ಟ್ರಿಮ್ಮಿಂಗ್ ಇಂಪಾರ್ಟೆಂಟು. ತುಂಬ ಬುಷಿ ಟೈಪ್ ಬಳಸ್ಬಿಟ್ಟು ಅದಕ್ಕೆ ಉಸಿರಾಡೋಕ್ಕೆ ಜಾಗ ಇಲ್ದಂಗೆ ಮಾಡಿದ್ರು ಸಹಿತ ಡಿಸೀಸ್ ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ತಳಗಡೆ ಓವರ್ ಹ್ಯುಮಿಡಿಟಿ, ತುಂಬ ನೀರನ್ನ ಕೊಟ್ಟು ತುಂಬ ಮಲ್ಚಿಂಗ್ ಮಾಡಿದ್ರು ಸಹಿತ ಡಿಸೀಸ್ ಬರುತ್ತೆ. ನಾನು ಅದಕ್ಕೆ ಏನು ಮಾಡ್ತೀನಿ, ಬುಡದಲ್ಲಿ ಸ್ವಲ್ಪ ಕ್ಲಿಯರಾಗಿ ಇಟ್ಟಿರ್ತೀನಿ, ಕ್ಲೀನಾಗಿ ಇಟ್ಟಿರ್ತೀನಿ. ಆವಾಗ ಫಂಗಸ್ ಡೆವಲಪ್ ಆಗಲ್ಲ. ಮಲೆನಾಡಲ್ಲಿ ಇರ್ತಕ್ಕಂಥ ಆದಷ್ಟು ವಿಲ್ಟ್ಗಳು ಬಯಲುಸೀಮೆನಲ್ಲಿ ಅಷ್ಟು ಬರಲ್ಲ ನಮಗೆ. ಈ ರೀತಿ ನಮ್ಮ ಕೀಟಗಳಂತೂ ಇಲ್ವೇ ಇಲ್ಲ ನಮಗೆ. ನಾವು ಬೇವಿಂದು ಬೇವಿನ ಹಿಂಡಿ ಕೊಡೋದ್ರಿಂದ ಆದಷ್ಟು ರೆಸಿಸ್ಟೆನ್ಸ್ ಪವರ್ ಗಿಡಗಳಿಗಿದೆ. ಆ ಟ್ರೈಕೋಡರ್ಮ ಕೊಡೋದ್ರಿಂದ ಆದಷ್ಟು ವಿಲ್ಟ್ಗಳು ಸಹಿತ ನಮಗೆ ಇಲ್ಲಿ ಇಲ್ವೇ ಇಲ್ಲ. ವಿಲ್ಟ್ ಯಾವುದೇ ಥರದ ವಿಲ್ಟ್ ಇಲ್ಲ. ನಾವು ಮಾಮೂಲಿ ಒಂದು ಬೋರ್ಡೋ ಒಂದು ಸ್ಪ್ರೇ ಕೊಡ್ತೀವಿ ಬಿಟ್ಟರೆ ಎ ಎಮ್ ಸಿ ಸ್ಪ್ರೇ ಕೊಡ್ತೀವಿ. A M C trichoderma mix ಮಾಡಿ ಸಗಣಿ ಇದ್ರ ಜೊತೆ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ಪ್ರೇ ಕೊಡ್ತೀವಿ ಬಿಟ್ಟರೆ ಇನ್ನು ಯಾವುದೇ ಥರದ್ದು ನಾವು ಸ್ಪ್ರೇನೂ ಸಹಿತ ನಾವು ಗಿಡಗಳಿಗೆ ಕೊಡಲ್ಲ. ಕೆಲವು ಸಲ ಏನಾಗುತ್ತೆ, ವೆಜಿಟೇಟಿವ್ ಗ್ರೋತು ತುಂಬ ಜಾಸ್ತಿಯಾಗಿ ಬಳ್ಳಿಗಳು ತುಂಬ ಇಳಿ ಬೀಳಕ್ಕೆ ಶುರುವಾಗ್ಬಿಡುತ್ತೆ. ಆ ಟೈಮಲ್ಲಿ ಏನಾಗುತ್ತೆ, ನಾವು ವೆಜಿಟೇಟಿವ್ ಬಳ್ಳಿಗಳನ್ನ ಬೇಕಂದರೆ ನೀವು ಪ್ಯಾ ಪ್ಲ್ಯಾಂಟ್ಸ್ನ ಮಲ್ಟಿಪಲ್ ಮಾಡ್ಕೊಳ್ಳೋದಕ್ಕೆ ಅದನ್ನು ಬಳಸ್ಕೋಬೋದು. ಇಲ್ಲ ಅನ್ನೆಸೆಸರಿ ಆಗಿ ನೀವು ವೆಜಿಟೇಟಿವ್ ಗ್ರೋತ್ ಜಾಸ್ತಿ ಮಾಡ್ಕೊಂತು ಅಂತಂದರೆ ರಿಪ್ರೊಡಕ್ಟಿವ್ ಗ್ರೋತು ಕಮ್ಮಿ ಆಗುತ್ತೆ. ಸೊ ಅವಾಗ ಏನು ಮಾಡ್ತೀವಿ ನಾವು, ಟ್ರಿಮ್ಮಿಂಗ್ ಮಾಡ್ತೀವಿ. ನಿಮಗೆ ಬೇಕು ಪ್ರೂನಿಂಗ್ ಅಂತ ಹೇಳ್ತೀವಿ, ಅದನ್ನು ಆಗಾಗ್ಗೆ ಮಾಡ್ಕೊಳ್ತಾ ಇರಬೇಕು, ನೋಡ್ಕೊತಾ ಇರಬೇಕು. ಮೂರೆಲೆ ಇರತಕ್ಕಂಥ ಬಳ್ಳಿಗಳಲ್ಲಿ ಹೂವು ಬಿಡುತ್ತೆ. ಸಿಂಗಲ್ ಕುಡಿ ಬೆಳ್ತಿರೋದು ಅದು ವೆಜಿಟೇಟಿವ್ ಗ್ರೋತ್. ನಿಮಗೆ ಅವಶ್ಯಕತೆ ಇದ್ದು ಬೇರೆ ಪ್ಲಾಂಟ್ ಎಕ್ಸ್ಟೆಂಡ್ ಮಾಡ್ಕೊಂತೀವಿ ಅಂದರೆ ಮಾಡ್ಕೋಬೋದು. ಇಲ್ಲ ನೀವು ಬುಟ್ಟಿ ಗಿಡ ನಾಟಿ ಮಾಡ್ತೀರಾ ಅಂದರೆ ನೀವು ಮಾಡ್ಕೋಬೋದು. ಇಲ್ಲ ನಮಗೆ ಬೇಡ ಅಂತಂದರೆ ರಿಮೂವ್ ಮಾಡಿ ಬೇರೆ ಯಾರಿಗಾರು ಸ್ನೇಹಿತರು ಕೊಡ್ಬೋದು, ಇಲ್ಲ ಎಸಿಬೋದು. ವೆಜಿಟೇಟಿವ್ ಗ್ರೋತು ಜಾಸ್ತಿ ಆಗ್ದಂಗೆ, ರಿಪ್ರೊಡಕ್ಟಿವ್ ಗ್ರೋತ್ ಜಾಸ್ತಿ ಆಗಂಗೆ ನಾವು ನೋಡ್ಕೊಂಡ್ರೆ ಒಳ್ಳೆಯದು. ಬಳ್ಳಿದು ಏನು ಮಾಡಬೇಕು ಅಂದರೆ ಒಂದು ಇಪ್ಪತ್ತಡಿ ರಿಸ್ಟ್ರಿಕ್ಟ್ ಮಾಡಬೇಕು. ಅದಕ್ಕಿಂತ ಮೇಲ್ಗಡೆ ಬೆಳೆಸಿದ್ರೆ ಸ್ವಲ್ಪ ಹಾರ್ವೆಸ್ಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ. ಇಪ್ಪತ್ತಡಿ ರಿಸ್ಟ್ರಿಕ್ಟ್ ಮಾಡಿಕೊಂಡು ಕೆನೋಪಿನೂ ತುಂಬ ಜಾಸ್ತಿ ಮಾಡ್ದಂಗೆ ಒಂದು ಆವರೇಜಾಗಿ ಇಟ್ಕೊಂಡು ಬೆಳೆಸ್ತಾ ಹೋದರೆ ಯಾವುದೇ ಕಾರಣಕ್ಕೂ ಇದು ಲೈಫ್ ಹತ್ರ ಹತ್ತತ್ರ ತರ್ಟಿ ಟು ಫಾರ್ಟಿ ಇಯರ್ಸ್ ನಾವು ಹೆಂಗೆ ಸಾವಯವ ಮೂಲಕ ನೋಡ್ಕೊಂತು ಅಂದರೆ ಮೂವತ್ತರಿಂದ ನಲವತ್ತು ವರ್ಷ ತನಕ ನಾವು ಈ ಬಳ್ಳಿನ ಉಳಿಸ್ಕೋಬೋದು. ಯಾವುದೇ ಪ್ಲಾಂಟೇಶನ್ ಮಾಡೋದಕ್ಕಿಂತ ಮುಂಚೆ ಸ್ಪೇಸಿಂಗ್ ಇಂಪಾರ್ಟೆಂಟು. ಖಾಲಿ ಹಾಳಲ್ಲಿ ನಾವು ಏನು ಬೇಕಿದ್ರು ಬರಿಬೋದು. ಒಂದು ಬರೆದ್ಬಿಟ್ಟಿಟ್ಟು ಅಲ್ಲಲ್ಲೇ ಚುಕ್ಕಿ ಇಟ್ಟರೆ ಅದು ತಪ್ಪು ಚುಕ್ಕಿ ಥರ ಕಾಣುತ್ತೆ. ಎಸ್ಪೆಷಲಿ ಹಾರ್ಟಿಕಲ್ಚರ್ ಕ್ರಾಪ್ಸಲ್ಲಿ ತುಂಬ ಸ್ಪೇಸಿಂಗ್ ಇಂಪಾರ್ಟೆಂಟು. ಇಲ್ಲಿ ನಾವೇನು ಮಾಡಿದ್ದೀನಿ ಅಂತಂದರೆ ಮೂವತ್ತು ಮೂವತ್ತಡಿಗೆ ತೆಂಗು ಹಾಕಿದ್ದೀನಿ, ಅದ್ರ ಒಳಗಡೆ ಹತ್ತತ್ತಡಿಗೆ ಅಡಿಕೆ ಬಂದಿದೆ. ಅಡಿಕೆ ಎಲ್ಲದಕ್ಕೂ ನಾನು ಮೆಣಸು ಹಾಕಿದ್ದೀನಿ. ಸೊ ಇಲ್ಲಿ ಸಾಕಷ್ಟು ಗಾಳಿ ಆಡೋದಕ್ಕೆ ಅವಕಾಶಗಳಿದೆ. ಸೊ ಹಾಗಾಗಿ ಯಾವುದೇ ಡಿಸೀಸ್ಗಳು ಅಷ್ಟೊಂದು ಬೇಗ ಸ್ಪ್ರೆಡ್ ಆಗಲ್ಲ. ಏನಾಗುತ್ತೆ, ಕೆಲವು ಕಡೆ ಕಾಂಪ್ಯಾಕ್ಟಾಗಿ ಮಾಡಿಬಿಟ್ಟು ಇಪ್ಪತ್ತು ಇಪ್ಪತ್ತಡಿ ತೆಂಗಿಟ್ಬಿಟ್ಟು ಆರಾರು ಅಡಿಗೆ ಅಡಿಕೆ ಇಟ್ಬಿಟ್ರೆ ಅವಾಗ ಏನಾಗುತ್ತೆ, ನಿಮಗೆ ಏರಿಯೇಷನ್ ಜಾಸ್ತಿ ಆಗಲ್ಲ. ಸೊ ಗಾಳಿ ಆಡೋಕ್ಕೂ ಹೆಚ್ಚಿಗೆ ಅವಕಾಶ ಇರಲ್ಲ. ಸೊ ಸ್ಪೇಸಿಂಗ್ ತುಂಬ ಇಂಪಾರ್ಟೆಂಟು. ಮತ್ತು ನೀವು ಅಡ ಬರೀ ಅಡಿಕೆ ತೆಂಗಿಗೆ ಅಂತ ಅಲ್ಲ, ಮೆಣಸನ್ನ ತ್ಯಾಗಕ್ಕೆ ಹಾಕ್ಬೋದು, ಹೆಬ್ಬೇವಿಗೆ ಹಾಕ್ಬೋದು, ಯಾವುದೇ ನೀವು ಒಂದು ಯಾವುದೇ ಕಾಡು ಜಾತಿ ಮರಗಳಿಗೂ ಸಹಿತ ಮೆಣಸನ್ನ ನೀವು ಇಲ್ಲಿ ಹಾಕ್ಬೋದು. ಮೆಣಸಲ್ಲಿ ಇದು ನಮ್ಮದ್ರಲ್ಲೇ ಇರ್ತಕ್ಕಂಥ ಬಳ್ಳಿನ ತುಂಬ ಚೆನ್ನಾಗಿ ಈಲ್ಡ್ ಬರ್ತಾ ಇರ್ತಕ್ಕಂಥ ಬಳ್ಳಿನ ತೆಗೆದು ಅದು ಹಾರ್ಡ್ ಟ್ರಾನ್ಸ್ಪ್ಲಾಂಟ್ ಮಾಡೋ ಥರ ಅದನ್ನು ಕುಡಿಗಳನ್ನು ತೆಗೆದು ವೆಜಿಟೇಟಿವ್ ಗ್ರೋತ್ ಇರ್ತಕ್ಕಂಥ ಒಳ್ಳೆ ಬಳ್ಳಿನ ತೆಗೆದು ಅದಕ್ಕೆ ಕಟ್ ಮಾಡಿದೀವಿ ಅಂತ ಫೀಲೇ ಬರಬಾರ್ದು. ಮುಂಚೆನೇ ಗುಂಡಿ ತೆಗೆದು ಅದನ್ನು ರೆಡಿ ಮಾಡಿಟ್ಕೊಂಡು ಟ್ರೈಕೋಡರ್ಮಾ ಬೇವಿನ ಎಲ್ಲ ಹಾಕಿ ರೆಡಿ ಮಾಡಿಟ್ಕೊಂಡು ನಾಲ್ಕು ಬಳ್ಳಿನ ತಂದು ನಾವಿಲ್ಲಿ ಊರಿದ್ದೀವಿ ನಮ್ಮದೇ ತೋಟದ ನೋಡಿ. ನೋಡಿ, ನೀವು ನಾಲ್ಕು ಬಳ್ಳಿನೂ ಹತ್ಕೊಂಡಿದೆ. ನಿಮಗೆ ಒಂದು ಮೂರುವರೆ ವರ್ಷದ ಗಿಡ ಇದು. ನಮಗಾಗಲೇ ಒಳ್ಳೆ ಈಲ್ಡ್ ಬರೋಕ್ಕೆ ಶುರುವಾಗಿದೆ. ಆಮೇಲೆ ಒಳ್ಳೆ ನಮ್ಗೆ ಇದೇ ಮೆಣಸು ಗಿಡದಿಂದ ತಂದು ಹಾಕಿದ್ದೀನಿ ಅಂತಲೂ ನನಗೆ ಗೊತ್ತು. ಅಷ್ಟು ಪರ್ಫೆಕ್ಟಾಗಿ ನನಗೆ ಒಳ್ಳೆ ಗಿಡದಿಂದ ನಾನು ತಂದು ನಾಟಿ ಮಾಡ್ಕೊಂಡಿದ್ದೀನಿ. ಒಳ್ಳೆ ಮಳೆ ಬೀಳ್ತಾ ಇರುತ್ತಲ್ಲ ಆ ಸಂದರ್ಭ ತುಂಬ ಬಿಸಿಲಿರಬಾರ್ದು, ಸ್ವಲ್ಪ ಹ್ಯುಮಿಡಿಟಿ ಇರಬೇಕು. ಆ ಟೈಮಲ್ಲಿ ತೆಗೆದು ನೀವು ಒಂದು ಕಡೆಯಿಂದ ನಿಮ್ಮದೇ ತೋಟದಲ್ಲಿ ಪ್ಲ್ಯಾಂಟ್ಗಳನ್ನ ಶಿಫ್ಟ್ ಮಾಡ್ಕೊಂಡ್ರೆ ಒಳ್ಳೆ ಸಸಿಗಳನ್ನ ನೀವು ಡೆವಲಪ್ ಮಾಡ್ಕೋಬೋದು. ಇದು ಕಾಳುಮೆಣಸು ಕ್ಲೀನ್ ಮಾಡ್ತಕ್ಕಂಥ ಒಂದು ಮಿಷಿನ್ನು. ಇದು ಯಾವುದೇ ಕರೆಂಟ್ ಅವಶ್ಯಕತೆ ಇಲ್ಲ. ಕಾಳುಮೆಣಸು ಅಂತ ಒಂದೇ ಅಲ್ಲ, ಯಾವುದೇ ಗುಂಡಿಗಿರೋ ಕಾಳನ್ನ ನಾವು ಇದ್ರಲ್ಲಿ ಕ್ಲೀನ್ ಮಾಡ್ಕೋಬೋದು. ಪವರ್ ಅವಶ್ಯಕತೆ ಇಲ್ಲ. ಮೇಲಿಂದ ನೀವು ಕಾಳುಮೆಣಸು ಹಾಕಿದ್ರೆ ಇದು ಸುತ್ಕೊಂಡು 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 ತಳಗಡೆ ಬರುತ್ತೆ. ಒಂದು ಕಡೆ ತುಂಬ ಕ್ಲೀನಾಗಿರ್ತಕ್ಕಂಥ ಕಾಳುಮೆಣಸು ಬರುತ್ತೆ, ಇನ್ನೊಂದು ಕಡೆ ಧೂಳು ಆ ಥರದ್ದೆಲ್ಲ ಬರುತ್ತೆ. ಆರಾಮಾಗಿ ಯಾವುದೇ ಲೇಬರ್ ಅವಶ್ಯಕತೆ ಇಲ್ದಲೆ ಇಬ್ಬರು ಇದ್ದರೆ ಸಾಕು, ನೀವು ಕ್ವಿಂಟಾಲ್ಗಟ್ಟಲೆ ಕಾಳುಮೆಣಸನ್ನ ಒಂದು ದಿವಸದಲ್ಲಿ ನೀವು ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಸೇಲ್ ಮಾಡ್ಬೋದು. ಆ ಥರ ತುಂಬ ಕ್ಲೀನಾಗಿ ಕೇರೋದು ತೂರೋದು ಗಾಳಿ ಇದ್ರದ್ದು ಏನ ಏನೂ ಅವಲಂಬಿತ ಆಗ್ದಲೆ, ಯಾವುದೇ ಪವರ್ ಅವಲಂಬಿತ ಆಗ್ದಲೆ, ಇದ್ರ ಜಸ್ಟ್ ಕಾಸ್ಟ್ ಹತ್ತು ಸಾವಿರ ರೂಪಾಯಿ ಅಷ್ಟೇ. ನೀವು ಯಾವುದೇ ಥರದ ದುಂಡಿಗ ಕಾಳುಗಳನ್ನ ಕ್ಲೀನ್ ಮಾಡ್ಕೋಬೋದು ಈ ಮಿಷಿನ್ನಿಂದ.